ಶುಕ್ರವಾರ ಮಸ್ಕಿ ಜಂಗಮ ವೀರಶೈವ ಲಿಂಗಾಯತ ಸಮಾಜದವರಿಂದ ಜಗದ್ಗುರು ಬಸವೇಶ್ವರ ರೇಣುಕಾಚಾರ್ಯ ಜಯಂತ್ಯೋತ್ಸವ. ಮಸ್ಕಿ ಪಟ್ಟಣದ ಗಚ್ಚಿನ ಹಿರೇಮಠದ ಶ್ರೀ ಶಟಸ್ಥಲ ಬ್ರಹ್ಮ ವರರುದ್ರಮುನಿ ಶಿವಾಚಾರ್ಯರ ಇವರ ನೇತೃತ್ವದಲ್ಲಿ ಅಮೃತ ಸರದಿಂದ ಹಾಗೂ 25ನೇ ವರ್ಷದ ರಜತ ಮಹೋತ್ಸವ ಕಾಶಿ ಜಗದ್ಗುರುಗಳ ಕಾರ್ಯಕ್ರಮಕ್ಕೆ ಆಗಮನ. ಹೌದು, ಮಸ್ಕಿ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡಲಾಗುವುದು ಹಾಗೂ ಈ ಕಾರ್ಯಕ್ರಮಕ್ಕೆ ನಾಡಿನ ಅರಗುರು ಚರಮೂರ್ತಿಗಳು ಭಾಗವಹಿಸುವರು. ಈ ಕಾರ್ಯಕ್ರಮದಲ್ಲಿ ತನು ಮನ ಧನದಿಂದ ಭಾಗವಹಿಸಿ ಪ್ರಮುಖ ಬೀದಿಗಳಲ್ಲಿ ಶ್ರೀ ರೇಣುಕಾಚಾರ್ಯರ ಭಾವಚಿತ್ರ ಮೆರವಣಿಗೆ ಜೈಕಾರದೊಂದಿಗೆ ಜಯಂತ್ಯೋತ್ಸವ ಆಚರಿಸಲಾಗುವುದು. ಕಳಸ, ಕನ್ನಡಿ, ಡೊಳ್ಳು ಭಜನೆ ಬಾಜಿಯೊಂದಿಗೆ ನಡೆಯುವುದು. ಈ ಕಾರ್ಯಕ್ರಮಕ್ಕೆ ಮಸ್ಕಿ ತಾಲೂಕು ಜಂಗಮ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು NKS ಸುದ್ದಿವಾಹಿನಿಗೆ ಮಸ್ಕಿ ಜಂಗಮ ಸಮಾಜದ ಅಧ್ಯಕ್ಷ ಕರಿಬಸಯ್ಯ ಸ್ವಾಮಿ ಸಿಂಧನೂರು ಮಠ ತಿಳಿಸಿದರು. ಸಾಯಂಕಾಲ ಶ್ರೀಮಠದಲ್ಲಿ ಧರ್ಮಸಭೆ, ಶ್ರೀಗಳ ಆಶೀರ್ವಚನ, ಶ್ರೀ ಹೆಚ್ಚಿನ ಶ್ರೀಗಳ ಧ್ವನಿ ಸುರಳಿ ಲೋಕಾರ್ಪಣೆ. ಈ ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು ಹಾಗೂ ಮಠಾಧೀಶರು, ಊರಿನ ಪ್ರಮುಖರು ಭಾಗವಹಿಸುವರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, NKS TV4 Maski.
ನಾನು ಕರಿಬಸವ ಸ್ವಾಮಿ ಸಿಂಧನೂರು ಮಠ ಮಸ್ಕಿ, ಅಧ್ಯಕ್ಷರು, ರೇಣುಕಾಚಾರ್ಯ ಜಂಗಮ ಸೇವಾ ಸಮಿತಿ ಮಸ್ಕಿ. ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 2/5/2025ರಂದು ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ರಜತ ಮಹೋತ್ಸವ ಹಾಗೂ ಜಗಜ್ಯೋತಿ ಬಸವೇಶ್ವರ ಜಯಂತಿ ಹಮ್ಮಿಕೊಂಡಿದ್ದು, ಗಚ್ಚಿನ ಹಿರೇಮಠದಲ್ಲಿ ನಾಳೆ ಬೆಳಗ್ಗೆ 8 ಗಂಟೆಗೆ ಈ ಮಹನೀಯ ಮೆರವಣಿಗೆ, ಭವ್ಯ ಮೆರವಣಿಗೆ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಜಂಗಮ ಸಮಾಜದ ಬಾಂಧವರು ಹಾಗೂ ಎಲ್ಲ ವೀರಶೈವ ಸಮಾಜದ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಯಶಸ್ಸು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಶುಕ್ರವಾರ ದಿವಸ ಸಾಯಂಕಾಲ ಶ್ರೀ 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 ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಶಿವಾಚಾರ್ಯ ಭಗವತ್ಪಾದರು ಧರ್ಮಸಭೆ ನಡೆಯಲಿದ್ದು, ಈ ಧರ್ಮಸಭೆಯ ಕಾರ್ಯಕ್ರಮವನ್ನು ಆಲಿಸಿ ಪಾವನರಾಗಬೇಕಂತ ವಿನಂತಿಸಿಕೊಳ್ಳುತ್ತೇನೆ.